ಶ್ರೀ ಗುರುಭ್ಯೋ ನಮಃ. ಹರ ಓಂ. ಮಾಯಾಕಾರ ಪ್ರಭುವಿನ ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಾಹ. ಓ ನಮೋ ಭಗವತೆ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವ ಸಿದ್ಧಿ ಕಾಣಿ ಸತ್ಯಂ ಬ್ರೂಹಿ ಸ್ವಾಹ. ಆರದ ದೇವನಾಗಿರ್ತಂಕ ಕಾಲಭೈರವ ಮಹಾಕಾಳಿಯನ್ನು ಮನದಲ್ಲಿ ನೆನೆಯುತ್ತಾ, ತಂದೆ ತಾಯಿಗಳ ವಿದ್ಯಾಗುಗಳ ಪಾದಾರವಿಂದಗಳಿಗೆ ನಮಸ್ಕರಿಸ, ಬಸವಾದೀಶ್ವರ ಪಂಚಾಚಾರ್ಯನ ಮನದಲ್ಲಿ ನೆನೆಯುತ್ತಾ, ಇವತ್ತಿನ ದಿನ ವಿಶೇಷ, ತುಂಬ ವಿಶೇಷ ದಿನ ಇದು. ಭಾಳ ವರ್ಷದ ತದನಂತರ ಬರ್ತೈತೆ. ಇದೇ ತಿಂಗಳು ಬರ್ತಕ್ಕಂತಹ ಹದಿನೇಳನೇ ತಾರೀಖು ಹದಿನೇಳನೇ ತಾರೀಖು ಆಗಸ್ಟ್ ತಿಂಗಳು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ಬಂದು ವಿಶೇಷ ದಿನ. ಏನು ಕಾರಣಕ್ಕೋಸ್ಕರ ಅಂತ ಹೇಳಿದ್ರೆ, ಅವತ್ತು ಅಂಗಾರಕ ಜಯಂತಿ ಇದೆ. ಅಂಗಾರಕ ಜಯಂತಿ ಮತ್ತು ಮಹಾಪ್ರದೋಷ, ಆಕ್ಚುಲಿ ಶನಿ ಪ್ರದೋಷ. ಶನಿವಾರ ದಿನ ಈ ಪ್ರದೋಷ ಬಂದರೆ ತುಂಬ ವಿಶೇಷ. ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಶನಿ ಶಾಂತಿ ತುಂಬ ಚೆನ್ನಾಗಿ ಪರಿಹಾರ ಆಗುತ್ತೆ. ಶನಿ ಕಾಟದಲ್ಲಿರೋರಿಗೆ ಶನಿ ಶಾಂತಿ, ಶನಿ ದೋಷ ಅಂತಕ್ಕಂಥದ್ದು ಸಮಸ್ಯೆಗಳನ್ನ ಕಡಿಮೆ ಮಾಡಕ್ಕೆ ಪರಿಹಾರ. ಮಂಗಳ ಆಕ್ಚುಲಿ ಕುಜಾಧಿಪತಿ, ಅಂಗಾರಕ ಜಯಂತಿ. ಈ ಅಂಗಾರಕ ಜಯಂತಿ ಬಗ್ಗೆ ತುಂಬಾ ಜನಕ್ಕೆ ವಿಶೇಷ ಗೊತ್ತಿಲ್ಲ. ಭೂಮಿಪುತ್ರ ಅಂತ ಕರಿತೀವಿ. ಏನಕ್ಕೋಸ್ಕರ ಈ ಅಂಗಾರಕ ಜಯಂತಿ ಜನನವಾಗಿದ್ದಕ್ಕೂ ಕಪ ಪರಿಹಾರ ಇದೆ. ಆಕ್ಚುಲಿ ಏನಂದ್ರೆ, ಅಕ್ಷಯನಾಮ ಸಂವತ್ಸರದ ಶ್ರಾವಣ ಮಾಸ ಶುದ್ಧ ತ್ರಯೋದಶಿ ತಿಥಿ ದಿನ ಪೂಷ್ ಪೂರ್ವಾಷಾಢ ನಕ್ಷತ್ರದ ದಿನನೇ ಜನನವಾಗಿರ್ತಕ್ಕಂತಹ ಆಕ್ಚುಲಿ ಅಂಗಾರಕ. ಅಂಗಾರಕ ಜನನವಾಗೋದಕ್ಕೆ ಪೂರ್ಣ ಇತಿಹಾಸ ಇದೆ. ಹಿರಣ್ಯಾಕ್ಷ ಮತ್ತು ಹಿರಣ್ಯ ಕಶ್ಯಪನ ನೀವು ಕೇಳಿರ್ತೀರಲ್ಲ, ಆ ಹಿರಣ್ಯಾಕ್ಷ ಕಶ್ಯಪನ ಆಕ್ಚುಲಿ ಅವರಿಬ್ರು ತುಂಬಾ ದೊಡ್ಡ ಘೋರ ರಾಕ್ಷಸರು. ಘೋರ ರಾಕ್ಷಸರು ಪ್ರಪಂಚದಲ್ಲೂ ಎಲ್ಲಾ ದೇವಾಲಯಗಳ ಮಠ ಎಲ್ಲಾರು ಅವರನ್ನೇ ಪೂಜೆ ಮಾಡಬೇಕು ಅಂತ ಋಷಿ ಮುನಿಗಳೆಲ್ಲ ಎಲ್ಲರೂ ಕಾಡಗಳ ಕಾಟಗಳನ್ನ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಅವಳಿಗೆ ತುಂಬಾ ವಿಶೇಷವಾಗಿ ವಿಕೇಶಿ ಅಂತ ಒಂದು ಮಗಳು ಇರ್ತಾಳೆ. ಅವಳ ಮಗಳು ತುಂಬಾ ದೈವಿಕ ಭಕ್ತಳಾಗಿರ್ತಾಳೆ. ಅವಳ ಭಕ್ತಳ ಆಕ್ಚುಲಿ ಪರಮೇಶ್ವರನೇ ಸೋತ್ಬಿಡ್ತಾನೆ. ಪರಮೇಶ್ವರನ ಸೋತ ಅವಳಿಗೆ ವಿಶೇಷವಾಗಿ ವರದಾನ ಕೊಡ್ತಾನೆ. ನಿನಗೇನ್ ಬೇಕು ಕೇಳು ಅಂತ ಹೇಳಿ ಶಿವ ಪ್ರತ್ಯಕ್ಷನಾಗಿ ವರನ ಕೇಳಿದಾಗ, ನನಗೆ ತುಂಬಾ ಸೌಂದರ್ಯವತಿ ಆಗ್ತಕ್ಕಂಥ ಒಬ್ಳು ಮಗಳನ್ನ ಕೊಡು ಅಂತ ಹೇಳಿ ಶಿವ ಕೇಳ್ತಾರೆ. ಶಿವ ಏನ್ ಮಾಡಿ ತಥಾಸ್ತು ಅಂತ ಕೊಡ್ತಾನೆ. ಆಗ ಹುಟ್ತಾಳೆ. ತುಂಬಾ ಕೇಶರಾಶಿ ಉಳ್ಳವಳು, ನೆಲಕ್ಕೆ ಮುಟ್ಟುವಂತಹ ಕೇಶ ಅಂತ ಒಬ್ಬಳು ಮಗಳು ಜನನವಾಗ್ತಾಳೆ. ಆ ಕೇಶ ಅಂತಕ್ಕಂಥ ಮಗಳು ಜನನವಾದ ತದನಂತರ ಅವ್ರ ರೂಪ ಲೇಖ ಲಾವಣ್ಯವನ್ನು ವರ್ಣಿಸೋದಕ್ಕೆ ಆಗಲ್ಲ. ಅದು ಅವಳು ಒಂದ್ ಸ್ವಲ್ಪ ಪ್ರಾಯಾವಸ್ಥೆಗೆ ಬಂದಂತ ಶಿವ ಅವಳಿಗೆ ಮನಸ್ಸು ಬಿಡ್ತಾನೆ. ಆಗ ಶಿವ ಮನಸ್ಸೋತಂತ ಸಂದರ್ಭದಲ್ಲಿ ಶಿವನಿಗೆ ಅವಳ ರೂಪರೇಖ ಲಾವಣ್ಯಗಳನ್ನು ನೋಡ್ಬಿಟ್ಟು ಮನಸ್ಸು ಓದ್ಬಿಟ್ಟು ಅವಳನ್ನ ನೋಡ್ಬೇಕು ಅಂತ ಬರ್ತಾನೆ. ನೋಡ್ಬೇಕು ಅಂತ ಬಂದ ಸಂದರ್ಭದಲ್ಲಿ ಅವಳು ಉದ್ಯಾನವನದಲ್ಲಿ ವಾ ವಿಹರಿಸುವಾದಂಥ ಸಂದರ್ಭದಲ್ಲಿ ಅವಾಗ ಶಿವ ಅವಳು ನೋಡ್ತಿದ್ದಂಗೆ ಪ್ರತ್ಯಕ್ಷನಾಗಿ ಮೋಹಗೊಳ್ತಾನೆ. ಅವಳಿಗೂ ಸಹ ಅವನ ಮೇಲೆ ಮೋಹ ಆಗತ್ತೆ. ಮೋಹ ಆದಂತ ಸಂದರ್ಭದಲ್ಲಿ ಏನಾಗುತ್ತೆ, ಅದೇ ಟೈಮಿಂಗ್ಸಲ್ಲಿ ಅಗ್ನಿದೇವ ಬಂದ್ಬಿಟ್ಟು ಮಧ್ಯ ಪ್ರವೇಶಿಸ್ತಾನೆ. ಮಧ್ಯ ಪ್ರವೇಶಿಸಿದಂಥ ಸಂದರ್ಭದಲ್ಲಿ ಶಿವ ಏನಾಗ್ತಾನೆ, ಅವನ ಕೋಪನ ಆ ಟೈಮಿಂಗ್ಸ್ ಅಲ್ಲಿ ಶಾಪ ಕೊಟ್ಬಿಡ್ತಾನೆ ಅಗ್ನಿದೇವ. ಆ ಶಾಖ ಏನಾಗುತ್ತೆ ಅಂತ ಹೇಳಿದ್ರೆ ಶಿವನಿಗೆ ಸ್ವೆಟ್ ಜಾಸ್ತಿ ಆಗುತ್ತೆ. ಅಂದ್ರೆ ಕೋಪಕ್ಕೆ ಏನಾಗ್ಬಿಡುತ್ತೆ, ಕೆಲವೊಂದ್ಸರಿ ಬೆವರು ಸ್ಟಾರ್ಟ್ ಆಗುತ್ತೆ. ಬೆವರು ಸ್ಟಾರ್ಟ್ ಆದಂತ ಸಂದರ್ಭ ಒಂದು ಹನಿ ಆ ಸಂದರ್ಭದಲ್ಲಿ ಅವಳನ್ನು ತಪ್ಕೊಂಡು ಮುತ್ತಿಕ್ಕುವ ಸಂದರ್ಭದಲ್ಲಿ ಶಿವನಿಗೆ ಅವಳ ಕೇಶ ಅದೇ ಸಂದರ್ಭದಲ್ಲಿ ಆ ಬೆವರಿನ ಹನಿ ಬಂದು ಬಾಯಲ್ಲಿ ಬೀಳುತ್ತೆ. ಆ ಬೆವರಿನ ಹನಿ ಬಾಯಲ್ಲಿ ಬಿದ್ದ ತಕ್ಷಣನೇ ಅವಳಿಗೆ ಗರ್ಭಾಂಕುರ ಆಗುತ್ತೆ. ಗರ್ಭಾಂಕುರ ಆದಂತ ಸಂದರ್ಭದಲ್ಲಿ ಗರ್ಭವತಿ ಆಗ್ತಾಳೆ. ಗರ್ಭವತಿ ಆದಂತ ಸಂದರ್ಭದಲ್ಲಿ ಆ ಮಗು ಜನನವಾಗುತ್ತೆ. ಆ ಮಗುನೇ ಗರ್ಭದಿಂದ ಜನನವಾಗಿರ್ತಕ್ಕಂಥ ಭೂಗರ್ಭದಿಂದ ಬರ್ತಕ್ಕಂಥದ್ದೇ ಅವನೇ ಅಂಗಾರಕನಾಗ್ತಾನೆ. ಆ ಅಂಗಾರಕನೇ ವಿಶೇಷವಾಗಿ ತಾಯಿಯ ಭೂಮಿ ಗರ್ಭದಿಂದ ಬಂದಿದ್ದಕ್ಕೋಸ್ಕರನೇ ಆಗಿ ಅದು ಅಂಗಾರಕ ಜಯಂತಿ ಅಂತ ಆಚರಿಸ್ತೀವಿ. ಅಂಗಾರಕ ಜಯಂತಿ ಆಚರಿಸೋದು ಇಷ್ಟೇ. ಏನಾಗಿರುತ್ತೆ, ಯಾವುದೇ ಮಕ್ಕಳಿಗೆ ಮಂಗಳ ದೋಷ ಅಂತಕ್ಕಂಥದ್ದು ಇವತ್ತಿನ ಸರ್ವೇ ಸಾಮಾನ್ಯವಾಗಿ ಈ ಹೆಣ್ಮಕ್ಳುಗಳಿಗೆ ಮಂಗಳ ದೋಷ ಅಂತಕ್ಕ ತುಂಬಾ ವಿಶೇಷವಾಗಿ ಜಾಸ್ತಿ. ಈ ವಿವಾಹ ಬಂಧಕಕ್ಕೆ ಮತ್ತು ವಿದ್ಯಾಭ್ಯಾಸಕ್ಕೆ, ವೈವಾಹಿಕ ಜೀವನಕ್ಕೆ, ವೃತ್ತಿ ಜೀವನಕ್ಕೆ ತುಂಬಾ ಅಡೆತಡೆಗಳು ಬರ್ತಾ ಹೋಗುತ್ತೆ ಮಂಗಳ ದೋಷದಿಂದ. ಈ ಮಂಗಳ ದೋಷಕ್ಕೆ ಪರಿಹಾರ ಶನಿವಾರ ಬಂದ್ರೆ ತುಂಬಾ ಶ್ರೇಷ್ಠತೆ ಜಾಸ್ತಿ. ಈ ತಿಲಂಗಾರಕ ದೋಷ ಅಂತಕ್ಕಂಥದ್ದು ಹೊರಟೋಗುತ್ತೆ. ತಿಲ ಪ್ಲಸ್ ಅಂಗಾರಕ ಶನಿಯ ವಿಶೇಷವಾಗಿ ಪ್ರಾಬ್ಲಮಿನಿಂದ ಒಳಗಾಗಿರೋರ್ಗೂ ಸಹ ಪರಿಹಾರ ಆಗ್ತಾ ಹೋಗುತ್ತೆ. ಈ ಪರಿಹಾರ ಆದಂತ ಸಂದರ್ಭದಲ್ಲಿ ಆದಷ್ಟು ನೀವೇನ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ, ಅವತ್ತಿನ ದಿನ ವಿಶೇಷವಾಗಿ ನೀವು ಮಂಗಳವಾರ ಶನಿವಾರದ ದಿನ ನೀವು ಮನೆಯಲ್ಲಿ ಈ ನಾಗರಕಟ್ಟೆ ಇರುತ್ತಲ್ಲ, ಹರಳಿ ಮರ, ಬೇವಿನ ಮರ, ನಾಗರಕಟ್ಟೆ ಇರೋ ಜಾಗಕ್ಕೆ ತೆರಳಿಬಿಟ್ಟು ನೀವು ವಿಶೇಷ ಆಚರಣೆ ಪ್ರಕಾರವಾಗಿ ನೀವೇನು ಕ್ರಮಾನುಗತವಾಗಿ ನಾಗರನ್ನ ಪೂಜೆ ಮಾಡ್ತೀರೋ ನಾಗರಿಗೆ ಅಕ್ಕಿ ಇಟ್ಟು ಹಾಲು ತುಪ್ಪನ ಬೆರೆಸ್ಬಿಟ್ಟು ವಿಶೇಷವಾಗಿ ಪೂಜೆ ಮಾಡಿ ಭಗವಂತನಲ್ಲಿ ಪ್ರಾರ್ಥಿಸಿ ಇಪ್ಪತ್ತೊಂದು ಸುತ್ತು ಪ್ರದಕ್ಷಿಣೆ ಮಾಡ್ತಾ ನೀವು ಪೂಜೆ ಮಾಡ್ಕೊಂಬನ್ನಿ. ಬೆಳಗ್ಗೆ ಹೊತ್ತು ಪೂಜೆ ಮಾಡೋದ್ರಿಂದ ನಿಮಗೇನಾಗುತ್ತೆ, ಮಂಗಳ ದೋಷ ಅವತ್ತು ಆದಷ್ಟು ಆಶ್ಲೇಷ ಬಲಿ ಪೂಜೆ ಮಾಡಿಸಿದ್ರೆ ಪರಿಹಾರ ಆಗುತ್ತೆ ಮಂಗಳ ದೋಷಕ್ಕೆ. ಆದಷ್ಟು ಕುಜನ ಶಾಂತಿನ ಅವತ್ತು ಮಾಡಿಸೋದ್ರಿಂದಲೂ ತುಂಬಾ ಶ್ರೇಷ್ಠವಾಗಿ ಪರಿಹಾರ ಆಗ್ತಾ ಹೋಗುತ್ತೆ. ಅಂಗಾರಕ ಜಯಂತಿನ ಇದು ಮಾಡ್ಕೊಳ್ಳಿ ಒಂದು. ಅವತ್ತಿನ ದಿನ ವಿಶೇಷವಾಗಿ ಮತ್ತು ಶನಿ ಪ್ರದೋಷ ಅಂತ ಇದೆ. ಶನಿ ಪ್ರದೋಷದಿಂದ ಬಂದಂತದ್ದು ಬಂದವರಿಗೆ ಸಂಜೆ ಶಿವನ ಆರಾಧನೆ. ಶಿವ it means actually ಏನಾಗಿದೆ, ಸೂರ್ಯನ ಚಂದ್ರನ ಚಂದ್ರನ ಆಕಾರ, ಚಂದ್ರನ ಆಕಾರ it means Chandra actually ರಾತ್ರಿ ಹೊತ್ತೆ ಅವನ ಬೆಳಕನ್ನು ಚೆಲ್ತಕ್ಕಂಥದ್ದು. ಹಾಗಾಗಿ ಶಿವನ ಆರಾಧನೆ ಜಾಸ್ತಿ ಸಂಜೆ ಆದ್ಮೇಲೆ ನೀವು ಆಚರಣೆ ಮಾಡಿದ್ರೆ ತುಂಬಾ ಶ್ರೇಷ್ಠ. ಅವತ್ತು ಪ್ರದೋಷ ಬೇರೆ ಇದೆ, ಪ್ರದೋಷ ಸಮಯ ಏಳು ನಲವತ್ತೈದು ಇದೆ. ಆ ಸಂದರ್ಭದಲ್ಲಿ ಶನಿ ಮಹಾತ್ಮನಿಗೆ ಎಳ್ಳೆಣ್ಣೆಯಿಂದ ತೈಲಾಭಿಷೇಕ ಮಾಡಿಸಿ ತುಳಸಿ ಹಾರ ಕೊಟ್ಟು ತಿಲದಾನ ಮಾಡಿ ನಾಲ್ಕಾರು ಜನಕ್ಕೆ ಅನ್ನ ವಿನಿಯೋಗ, ಬಟ್ಟೆ ವಿನಿಯೋಗ ಮಾಡ್ತಕ್ಕಂಥ ತುಂಬಾ ಒಳ್ಳೇದು. ಅದೇ ದಿನ ನೀವು ಏನ್ ಮಾಡಿ ಮೊಸರನ್ನ ಮಾಡಿ ವಿನಿಯೋಗ ಮಾಡೋದ್ರಿಂದ, ಪ್ರದೋಷ ದಿನ ಮೊಸರನ್ನ ವಿನಿಯೋಗ ಮಾಡೋದ್ರಿಂದ ಚಂದ್ರನ ಶಾಂತಿ ಆಗುತ್ತೆ, ಎರಡನೇದು ಶಿವನ ಶಾಂತಿ ಆಗುತ್ತೆ ಮತ್ತು ಶನಿಯ ಶಾಂತಿ ಆಗ್ತಾ ಹೋಗುತ್ತೆ. ಮೂರನ್ನು ಇದನ್ನು ಮಾಡೋದ್ರಿಂದ ಇದು ವಿಶೇಷ ಶಕ್ತಿ ಬರ್ತಾ ಹೋಗುತ್ತೆ. ಆದಷ್ಟು ಅವತ್ತು ಮಾಡಿ, ವಿಶೇಷ ದಿನ ಆಗಿರುತ್ತೆ. ಶನಿ ಪ್ರದೋಷ ಬೇರೆ ಇದೆ, ಪ್ಲಸ್ ಕುಜನ ವಿಶೇಷ ಶಾಂತಿ, ಕುಜ ಜಯಂತಿ ಇದೆ. ಕುಜನ ಶಾಂತಿ ಮತ್ತು ಶನಿಯ ಶಾಂತಿ ಮಾಡ್ಕೊಂಡವ್ರಿಗೆ ವಿಶೇಷ ದಿನ, ಆ ದಿನ ಪರಿಹಾರ ಮಾಡ್ಕೊಳ್ಳಿ, ಒಳ್ಳೇದಾಗಲಿ.